ಹೀಗೂ ಉಂಟೆ ನಮ್ಮ ಭಾರತದಲ್ಲಿ ಸ್ಕ್ಯಾಮ್ ಕಾಲ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹುಷಾರಾಗಿರಿ, ಜೋಪಾನವಾಗಿರಿ. ಸ್ಕ್ಯಾಮ್ ಕಾಲ್ ಬಂದರೆ ಫೋನನ್ನು ಅಟೆಂಡ್ ಮಾಡೋಕ್ಕೆ ಹೋಗಬೇಡಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತದಲ್ಲಿ ಸ್ಕ್ಯಾಮ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ನಮ್ಮ ಜೊತೆ ಕೆಲಸ ಮಾಡೋರು ಇಬ್ಬರು ಹಣ ಕಳ್ಕೊಂಡಿದ್ದಾರೆ. ನಮ್ಮ ಮ್ಯಾನೇಜರ್ಗೂ ಸ್ಕ್ಯಾಮ್ ಕಾಲ್ ಬಂದಿದೆ. ಸರ್, ಡಿಲ್ಲಿಯಿಂದ ಕಾಲ್ ಮಾಡ್ತಾ ಇದ್ದೀವಿ, ಒಂದು courier box out of country ಕಳಿಸ್ಬಿಟ್ಟಿದ್ದೀರಾ, out of ಕಂಟ್ರಿಗೆ ಹೋಗ್ಬಿಟ್ಟಿದೆ ಸರ್. ನಾವಿರೋದು ಬೆಂಗಳೂರು, ಡಿಲ್ಲಿಯಿಂದ ಹಿಂಗೆ ಕಳ್ಸೋಣ ಸರ್? ಗೊತ್ತಿಲ್ಲ ಸರ್, ಡಿಲ್ಲಿಯಿಂದ ಹೋಗಿದೆ, ನಮ್ಮ ಹತ್ರ ಪ್ರೂಫ್ ಇದೆ ಹೋಗಿರೋದು ಅಂಥೇಳಿ ಕಾಲ್ ಮಾಡಿದ್ದಾರೆ. ನಮ್ಮ ಮ್ಯಾನೇಜರು ಇಲ್ಲ ಅಂದರೆ, ಇಲ್ಲ ಸರ್, ನಾವು ಕೊರಿಯರ್ ಕಳಿಸಿರೋದು ID number ಎಲ್ಲ ಇದೆ ಬಾಕ್ಸ್ದು, ನೀವು ಬರ್ಕೊಳ್ಳಿ. ನಮ್ಮ ಮ್ಯಾನೇಜರ್ ಸಾರು ಒಂದು ಪೇಪರು ಒಂದು ಪೆನ್ ಎತ್ಕೊಂಡು ಅವ್ರು ಹೇಳಿದ್ದನ್ನೆಲ್ಲ ಬರೆದಿದ್ದಾರೆ. ಅವ್ರು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವ್ರೇನು ಅನ್ಕೊಂತಾರೆ, ಓ ಇವ್ರ ಕಡೆಯಿಂದ ಇವ್ರು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದಾರೆ, ಇವ್ರ ಕಡೆಯಿಂದ ನಾವು ಸ್ಕ್ಯಾಮ್ ಮಾಡ್ಬೋದು ಅಂಥೇಳಿ ಅವ್ರು ಅನ್ಕೊಂಡಿದ್ದಾರೆ. ನಂತರ ಸರ್ ನಾವೊಂದು ಲಿಂಕ್ ಕೊಡ್ತೀವಿ, ಆನ್ಲೈನಿಗೆ ಬಂದು ಪೇ ಮಾಡಿ, ಅಮೌಂಟ್ ಕ್ಲಿಯರ್ ಆಗುತ್ತೆ. ನಮ್ಮ ಮ್ಯಾನೇಜರು ಆನ್ಲೈನ್ ಅಂದ ತಕ್ಷಣ ಭಯ ಬಿದ್ದುಬಿಟ್ಟವ್ರೆ. ಆನ್ಲೈನ್ ಅಂದರೆ ಯಾಕಂದರೆ ಹೋಗೋದು ಫೈನಲ್ಲ, ಫಾರಿನ್ಗೆ ಹೋಗಿದೆ, ಪಾರ್ಸಲ್ ಬಾಕ್ಸಲ್ಲ, ನಮ್ಮ ಬ್ಯಾಂಕಲ್ಲಿರೋ 5,000 10,000ನ ಇಕ್ಕೊಂಡಿರ್ತೀವಿ ನೋಡು, ಸ್ಕ್ಯಾಮರ್ಗಳಿಗೆ ಹೋಗ್ಬಿಡ್ತದೆ ಎಲ್ಲ. ಹಾಗಾಗಿ ಅವರು ಕಾಲನ್ನು ಡಿಸ್ಕನೆಕ್ಟ್ ಮಾಡಿದ್ದಾರೆ. ನಂತರ ನಮ್ಮ ಹತ್ರ ಬಂದು ಈ ಥರ ಸ್ಕ್ಯಾಮ್ ಕಾಲ್ ಅನ್ನೋದು ಜಾಸ್ತಿ ಆಗ್ತಾಯಿದೆ, ಎಲ್ಲ ಹುಷಾರಾಗಿರಿ, ಹೊಸ ನಂಬರ್ ಬಂದರೆ ಕಾಲನ್ನು ಅಟೆಂಡ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಹಾಗಾಗಿ ಇದೊಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀವಿ. ನಮ್ಮ ಮ್ಯಾನೇಜರ್ ಸರ್ ಬರೆದಿರೋದು ಪೇಪರಲ್ಲಿ ಈ ವಿಡಿಯೋದಲ್ಲಿ ಕೊನೆಯಲ್ಲಿ ನೀವು ನೋಡ್ಬೋದು, ಅದನ್ನು ಪ್ರೂಫು ವಿಡಿಯೋದಲ್ಲಿ ಹಾಕ್ತೀವಿ ನೋಡಿ. ಕೊನೆವರೆಗೂ ನೋಡಿದ್ರೆ ಮಾತ್ರ ವಿಡಿಯೋ ಪ್ರೂಫ್ ನಿಮಗೆ ಸಿಗ್ತದೆ. ಯಾಕಂದರೆ ಸುಮ್ಮನೆ ಸ್ವಲ್ಪ ವಿಡಿಯೋ ನೋಡ್ಬಿಟ್ಟು ಸ್ಕಿಪ್ ಮಾಡ್ಕೊಂಡು ಹೋದರೆ ನಿಮ್ಗೆ ಇದು ಕ್ಲಾರಿಟಿ ಸಿಗಲ್ಲ. ಯಾಕಂದರೆ ಒಬ್ಬರು 80,000 ಹಣ ಕಳ್ಕೊಂಡಿದ್ದಾರೆ, ಒಬ್ಬರು 50,000 ಕಳ್ಕೊಂಡಿದ್ದಾರೆ ನಮ್ಮ ಜೊತೆ ಕೆಲಸ ಮಾಡೋ ಅಂಥವ್ರು. ಹಾಗಾಗಿ ಸ್ಕ್ಯಾಮ್ ಕಾಲಿಂದ ಹುಷಾರಾಗಿರೋಣ ಅಂತೇಳಿ ಇದೊಂದು ಸಣ್ಣ ವಿಡಿಯೋ ಮಾಡ್ತಾಯಿದ್ದೀವಿ. ಎಲ್ಲರೂ ಹುಷಾರಾಗಿರೋಣ, ಜೋಪಾನವಾಗಿರೋಣ. 5,000 10,000 ಕಳ್ಕೊಂಡ್ರೆ ಭಾಳ ದುಃಖ ಆಗ್ತದೆ. ಯಾಕಂದರೆ 80,000 ಕಳ್ಕೊಂಡಿದ್ದಾರೆ ನಮ್ಮ ಜೊತೆಯಲ್ಲಿರೋರು ಒಬ್ಬರು, 50,000 ಕಳ್ಕೊಂಡಿರೋರು ಇದ್ದಾರೆ. ಹಾಗಾಗಿ ಆದಷ್ಟು ಈ ವಿಡಿಯೋ ನೋಡೋರು ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಎಲ್ಲರಿಗೂ ಹುಷಾರಾಗಿರೋಕೆ ಹೇಳಿ, ಸ್ಕ್ಯಾಮ್ ಕಾಲನ್ನು ಬಂದರೆ ಅಟೆಂಡ್ ಮಾಡೋಕ್ಕೆ ಹೋಗಬೇಡಿ ಅಂಥೇಳಿ ಇದೊಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks ಎಲ್ಲರಿಗೂ. ಈಗೂ ಉಂಟೆ ನಮ್ಮ ಭಾರತದಲ್ಲಿ ಸ್ಕ್ಯಾಮ್ ಕಾಲಿಂದ ಜೋಪಾನವಾಗಿರೋಣ, ಜಾಗ್ರತೆಯಿಂದ ಇರೋಣ. ಎಲ್ಲರಿಗೂ ಧನ್ಯವಾದಗಳು.